ನಂಬಿಗೆ ಇಟ್ಟು ಹಂಬಲ ದಿಂದ ಬಂದಾರೋ
ಯಾರು ಬಂದಾರಿವ?
ಭಕ್ತರ.
ಕಳವುಗೆ ಕಡೆ.
ಬೀರಣ್ಣ ದೇವರಿಗೆ
ಹೌದು.
ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುನು ಬಾರ ಮಲ್ಲೂರ ಊರ. ಬೀರೇಶ್ವರರದು ಜಾತ್ರೆ ನಡೆದೈತಿ ಎಷ್ಟೊಂದ
ಸುಂದರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಬೀರಣ್ಣ ದೇವಾಗ ಭಕ್ತನ ದುಡಿರಿ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳಿಲ್ಲ ದೂರ ಹೋಗುನು ಬಾರ ಮಲ್ಲೂರ ಬೀರನ ದೇವರ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಬಾಯಿಲೆ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಒಗಳಿದ,
ದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ
ಕೆರಳಿದಂಗ.
ಬಾಯಿಲೆ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ ಒಗಳಿದಂಗ,
ದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ.
ದಂಗ
ಉಡಿಯಾಗ ಬೇದವ್ರನ್ನ
ಉದ್ಧಾರ ಮಾಡವ
ಒಗ್ಗಿ ಅರಳಿದಂಗ,
ಏ ಉಡಿಯಾಗ ಬಿದ್ದವನ ಉದ್ಧಾರ ಮಾಡವ ಭಾಗ್ಯರಳಿದಂಗ.
ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದ,
ಹೋದಂಗ
ಸ್ವರ್ಗಕ್ಕ ಹೋದಂಗ.
ದಂಗ
ಬಾಳಿಲ್ಲ ದೂರ ಹೋಗುನು ಬಾರ ಮಲ್ಲೂರ.
ಊರ
ಬೀರೇಶ್ವರರದು ಜಾತ್ರೆ ನಡೆದೈತಿ ಎಷ್ಟೊಂದ
ಸುಂದರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಬೀರನ ದೇವರಿಗೆ ಭಕ್ತಿಲ ದುಡಿರಿ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗುನು ಬಾರ ಮಲ್ಲೂರ ಊರ. ಬೀರನ ದೇವರ ಜಾತ್ರೆ ನಡೆದೈ ಎಷ್ಟೊಂದು ಸುಂದರ.
ಬಾಯಿಲೆ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ
ಹೊಗಳಿದಂಗ.
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ
ಕೆರಳಿದಂಗ.
ಬಾಯಿಲೆ ಬರುವಂತ ಮುತ್ಯಾನ ಆ ನುಡಿ ಬೆಂಕಿ
ಉಗಳಿದಂಗ.
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ
ಕೆರಳಿದಂಗ.
ಉಡಿಯಾಗ ಬೇಡ
ಉದ್ಧಾರ ಮಾಡುವ
ಮೊಗ್ಗಿ ಅರಳಿದಂಗ
ಒಡೆಯಾಗ ಬೇದರ ಉದ್ಧಾರ ಮಾಡುವ ಭಕ್ತಿಯರಳಿದಂಗ.
ಅವರ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದ,
ಹೋದಂಗ
ಸ್ವರ್ಗಕ್ಕ ಹೋದ.
ಹೋದಂಗ.
ಬಾಳಿಲ್ಲ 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 ದೂರ ಹೋಗುನು ಬಾರ ಮಲ್ಲೂರ.
ನೂರ ಊರ
ವೀರೇಶ್ವರರದು ನುಡಿಯ ಕೇಳಿದರ ಜನಮಾವೋದ.
ತಾರ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ವೀರನ ದೇವರಿಗೆ ಭಕ್ತಿನ ದುಡಿರಿ ಬಾಳೆ ಬಂಗಾರ, ಬಾಳೆ ಬಂಗಾರ. ಏ ಬಾಳಿಲ್ಲ ದೂರ ಹೋಗುನು ಬಾರ ಮಲ್ಲೂರ ಓರ. ಬೀರಣ್ಣ ದೇವರ ಜಾತರಿ ನಡೆದೈತಿ ಎಷ್ಟೊಂದು ಸುಂದರ.
ವೀರೇಶ್ವರರದು ಭಂಡಾರ ಹೊಡಿರಿ ಹೊಲಮನಿ ಸೀಮ್ಯಾಗ.
ಸೀಮ್ಯಾಗ
ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ.
ಭೂಮ್ಯಾಗ
ಬೀರನ್ನ ದೇವರದು ಭಂಡಾರ ಹೊಡಿರಿ ಹೊಲಮನಿ ಸೀಮ್ಯಾಗ.
ಸೀಮ್ಯಾಗ
ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ.
ಭೂಮ್ಯಾಗ.
ಗಾಳಿ ಧೂಳಿ
ಎಲ್ಲ ದೂರ ಹೋಗುತ್ತವ
ಭಂಡಾರ ಹೊಡೆದಾಗ
ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತವ ಭಂಡಾರ ಹೊಡೆದಾಗ
ಬೆಳಕಾಗಿ ಬರ್ತಾನ ಬೀರನ್ನ ದೇವ.
ಘೋರ ಕತ್ತಲದಾಗ
ಘೋರ ಕತ್ತಲದಾಗ
ಬಾಳಿಲ್ಲ
ಬಾಳಿಲ್ಲ ದೂರ ಹೋಗೋನು ಬಾರ
ಮಲ್ಲೂರ ಓರ
ಬೀರನ್ನ ದೇವರದು ಜಾತರಿ ನಡೆದೈತಿ.
ಎಷ್ಟೊಂದು ಸುಂದರ. ನಂಬಿಗೆ ಇಟ್ಟು ಬಲದಿಂದ ಬಂದಾರು ಭಕ್ತರ. ನಂಬಿಗೆ ಇಟ್ಟು ಅಂತಲದಿಂದ ಬಂದಾರ ಭಕ್ತರ. ಬೀರಣ್ಣ ದೇವಗ ಭಕ್ತಿನ ದುಡಿರಿ ಬಾಳೆಯ ಬಂಗಾರ, ಬಾಳೆ ಬಂಗಾರ. ಏ ಬಾಳೆಲ್ಲ ದೂರ ಹೋಗುಣ ಬಾರ ಮಲ್ಲೂರ ಓರ. ಬೀರಣ್ಣ ದೇವರು ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ.
ತೀಡಿದಂಗ
ಬೀರೇಶ್ವರದು ಮಾತ ಕೇಳಿದರ ಮೊತ್ತ ಉದರಿದ.
ಉದರಿದಂಗ
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದ.
ತೀಡಿದಂಗ
ಬೀರೇಶ್ವರರದು ಮಾತ ಕೇಳಿದರ ಮೊತ್ತ ಉದರಿದ.
ಉದರಿದಂಗ.
ನೆನದವ್ರ ಮನದಾಗ
ನರರಾಗ ಇರ್ತಾನ
ಆಲದ ಮರದಂಗ
ನನದವರ ಮನದಾಗ ನರಳಾಗ ಇರ್ತಾನ ಆಲಾದ ಮರದಂಗ.
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ
ತೋಜಾನ ಮನೆಯಾಗ, ತೋಜಾನ ಮನೆಯಾಗ.
ತೂಗ್ಯಾನ ಮನಿಯಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ
ಮಲ್ಲೂರ ಓರ.
ವೀರಣ್ಣ ದೇವರದು ಜಾತರಿ ನಡೆದೈತಿ
ಎಷ್ಟೊಂದು ಸುಂದರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರು ಭಕ್ತರ, ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಬೀರಣ್ಣ ದೇವಗ ಭಕ್ತಿನ ದುಡಿರಿ ಬಾಳೆ ಬಂಗಾರ ಬಾಳೆ ಬಂಗಾರ. ಬಾಳೆಲ್ಲ ದೂರ ಹೋಗುನು ಬಾರ ಮಲ್ಲೂರ ಓರ. ಬೀರಣ್ಣ ದೇವರು ಜಾತ್ರೆ ನಡೆದ ಎಷ್ಟೊಂದು ಸುಂದರ.
ವೀರಣ್ಣ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಮಲ್ಲೂರ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ಬೀರಣ್ಣ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಮಲ್ಲೂರ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ನಮ್ಮ ನಿಮಗೆಲ್ಲ ಜಾತರೆ ನೋಡುವ ಸಿಕ್ಕೈತಿ ಯೋಗ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವುದು ಸಿಕ್ಕೈತಿ ಯೋಗ.
ಬ್ಯಾಸರ ಇಲ್ಲದೆ ಆಸಾರ ಪಡೀರಿ
ಬಡಿರಿ ಮುತ್ತನ ಪವಳಾಗ ಮುತ್ತನ ಪವಳಾಗ.
ಬಾಳಿಲ್ಲ ದೂರ ಹೋಗೋನು ಬಾರ ಮಲ್ಲೂರ
ಮಲ್ಲೂರ ಊರ.
ಬೀರೇಶ್ವರದು ಜಾತರಿ ನಡೆದೈತಿ
ಎಷ್ಟೊಂದು ಸುಂದರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಬೀರಣ್ಣ ದೇವಾಗ ಭಕ್ತಿನ ದುಡಿರಿ ಬಾಳೆ ಬಂಗಾರ ಬಾಳೆ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋಣ ಬಾರ ಮಲ್ಲೂರ ಊರ. ಬೀರಣ್ಣ ದೇವರ ಜಾತ್ರೆ ನಡೆದ ಎಷ್ಟೊಂದು ಸುಂದರ.
ವೀರಣ್ಣ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಮಲ್ಲೂರ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ
ಭವರೋಗ.
ಬೀರಣ್ಣ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಮಲ್ಲೂರ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ನಮ್ಮ ನಿಮಗೆಲ್ಲ ಜಾತ್ರೆ ನೋಡುವುದು ಸಿಕ್ಕೈತಿ ಯೋಗ.
ನಿಮಗೆಲ್ಲ ಜಾತ್ರೆ ನೋಡುವುದು ಸಿಕ್ಕೈತಿ ಯೋಗ.
ಆಸಾರ ಇಲ್ಲದೆ ಆಸಾರ ಪಡೀರಿ ಅಪ್ಪನ
ಮುತ್ತನ ಪವಳಾಗ, ಮುತ್ತನ ಪವಳಾಗ.
ಅಪ್ಪನ ಬಾಳಿಲ್ಲ ದೂರ ಹೋಗೋನು ಬಾರ ಮಲ್ಲೂರ.
ಓರ
ಬೀರಣ್ಣ ದೇವರದು ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ಸುಂದರ. ನಂದಿಗೆ ಇಟ್ಟು ಅಂತನದಿಂದ ಬಂದಾರ ಭಕ್ತರ, ನಂದಿಗೆ ಇಟ್ಟು ಅಂತನದಿಂದ ಬಂದಾರ ಭಕ್ತರ. ವೀರಣ್ಣ ದೇವಾಗ ಭಕ್ತಿನ ದುಡಿರಿ ಬಾಳೆ ಬಂಗಾರ, ಬಾಳೆ ಬಂಗಾರ. ಏ ಬಾಳಿಲ್ಲ ದೂರ ಹೋಗುಳು ಬಾರ ಮಲ್ಲೂರ ಓರ. ವೀರಣ್ಣ ದೇವರ ಜಾತ್ರೆ ನಡೆದ ಎಷ್ಟೊಂದ ಸುಂದರ.
ಮಲ್ಲೂರ ಗ್ರಾಮಕ್ಕ ಭಕ್ತರ ಬರತಾರ ಗಿನಿ ಹಿಂಡ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪೌಳ.
ಮುತ್ತಾನ ಪವಳಾಗ.
ಮಲ್ಲೂರ ಗ್ರಾಮಕ್ಕ ಯಾಕೆ ಬರ್ತಾರ ಬಸಣ್ಣ?
ಯಾಕ್ರಿಪ್ಪ
ಹಲೋ,
ಯಾಕೆ ಬರ್ತಾರ ಗೊತ್ತನ್ರಿ
ಚಾ ಕೊಡೋರು ಒಂದು 5 ನಿಮಿಷ ವೇಟ್ ಮಾಡ್ರಿನ.
ಅಕ್ಕವ್ರ?
ಯಾಕಂದ್ರ ಮಾತಿನ ಮೇಲೆ ಚಿತ್ತ ಹೋಗಿ ಚಾ ಮೇಲೆ ಹೋಗ್ತದ.
ಹೌದು,
ಈಗ ಚಾ ಏನು ಕುಡಿಯತ್ತಿರಲ್ಲ, ಕುಡೀರಿ ಮುಗಿಲಿ.
ಚಾ ಅಟ್ಟ ಕೊಡತ್ತಿಲ್ಲ, ಮ್ಯಾಗ ಬಿಸ್ಕುಟ್ ಕೊಡತ್ತಾರ್ರಿ.
ನಿನಗ ಬಿಸ್ಕಿಟ್ ಮೇಲೆ ಕಣ್ಣದ.
ಹೌದು,
ಅದಕ್ಕೆ ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೆ ಇನ್ನೊಂದು ಮಾತು ಏನು ಹೇಳುವುದಪ್ಪ ಅಂತ ಕೇಳಿದ್ರ ಬಸಣ್ಣ, ಇವತ್ತು ಜಮಖಂಡಿ ತಾಲೂಕದಿಂದ ಮುತ್ತೂರ ಗ್ರಾಮದಿಂದ ನಾವು ಬಂದಿವಪ್ಪ ಅಂತ ಕೇಳಿದ್ರ, ಇವತ್ತು ಮುತ್ತೂರು ಬ್ಯಾರೆ ಅಲ್ಲ, ಮಲ್ಲೂರು ಬ್ಯಾರೆ ಅಲ್ಲ.
ಏನ್ ಹೇಳ್ಬೇಕತ್ರಿವಾ? ಏನ್ರಿಪ್ಪ? ಹೌದಾ, ಇವತ್ತ ಮುತ್ತೂರು ಬೇರೆ ಅಲ್ಲ, ಮಲ್ಲೂರು ಬೇರೆ ಅಲ್ಲ.
ಯಾಕೆ ಈ ಮಾತು ಹೇಳುದದಪ್ಪ ಅಂತ ಕೇಳಿದ್ರ,
ಯಾಕ್ರಿವಾ?
ನೋಡ್ರಿ, ನಾವು ಅಂದಟ್ ರೊಕ್ಕ ಕೊಟ್ಟಿರಿ, ಇಂಥ ಮಳಿ ಇದ್ರು ಕೂಡ ಬಂದ ಹಾಡ್ಲೇನು ಪ್ರೇಮದಿಂದ ಕರೆಸಿರಿ.
ಇಲ್ಗಪ್ ನಿಮ್ಗ ಗಪ್ ಆಗಲ್ಗಪ್ ನಾನು ಹೇಳ್ತೇನ್ರಿ.
ಏನಂತ ಹೇಳ್ತಿ?
ಇವ್ರಿಗೆ ಅಂದತ್ತ ಹೆಣ ಚಂದ ಮಾಡೀರಿ, ನೀವು ಚಂದ ಅನ್ಕೊಂಡ್ರಿ.
ಏ ಕುರ್ಸಲ್ಲ
ಹೌದು,
ತಗೋ ಕಕ್ಕ, ಇವನ್ ತಗೋ.
ಬಸವಣ್ಣ, ಇವತ್ತು ಮುತ್ತೂರು ಬ್ಯಾರೆ ಅಲ್ಲ, ಮಲ್ಲೂರು ಬ್ಯಾರೆ ಅಲ್ಲ.
ಏನ್ರಿವಾ? ಹೌದಲ್ರಿಪ್ಪ.
ಇವತ್ತು ಮಲ್ಲೂರು ಗ್ರಾಮಕ್ಕೆ ನಾನು ಹಾಡ ಹಾಡಕ್ ಬಂದೀನಿ ಅಂದ್ರ ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಅದ ಬಸಣ್ಣ.
ಹೌದ್. ಏ ಐತಲ್ಲಿವ, ಐತಿ.
ಯಾಕಪ್ಪ ಅಂತ ಕೇಳಿದ್ರೆ ಈ ಸ್ಟೇಜ್ ಮೇಲೆ ಹಾಡ್ಬೇಕಾದ್ರ ಅವರು ನೂರಾರು ಮ್ಯಾಲಿಗೆ ಫೋನ್ ಹಚ್ಚಿ ಕೇಳ್ಯಾರ, ಆದ್ರೆ ಯಾರು ಸಿಕ್ಕಿಲ್ಲ.
ಹೌದು. ಏನತ್ರಿಪ್ಪ?
ನಮಗ ಪುಣ್ಯ ಐತೆ ತಿಳ್ಕೊಂಡು ನಮಗ ಆ ಕಾರ್ಯಕ್ರಮ ಮಾಡೋ ಸೌಭಾಗ್ಯ ಸಿಕ್ಕದ.
ಏ ಸಿಕ್ಕದರಿಪ್ಪ, ಸಿಕ್ಕದ.
ಅಂದ್ರೆ ಈ ಗ್ರಾಮ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ ಇವತ್ತು ಸ್ವತಃ ನನಗ ತವ್ರ ಮನಿ ಇದ್ದಂಗ, ಈ ಚಾ ಕೊಡೋರು ಸ್ವತಃ ನನ್ನ ಅಣ್ಣತಮ್ಮರಿದ್ದಂಗ.
ಹೆಂಗ್ರಿವಾ? ಹೌದು ಹೌದು.
ನಮ್ಮ ಅಣ್ಣಗಳಿಗೆ ಇನ್ನೊಂದ್ಸಲ ಕೈ ಮುಗಿತೀನಿ, 5 ನಿಮಿಷ ವೇಟ್ ಮಾಡ್ರಿ ಅಣ್ಣ.
ನೀವು ಚಾ ಬಂದ್ ಮಾಡೋ ತಕ ನಾವು ಹಾಡುದಿಲ್ರಿ. ಹಾ, ತಳ ಕೂತ್ರಲ್ರಿ ಅಕ್ಕವ್ರ.
ಹಂಗ ಅನ್ಬೇಡ ಬಸಣ್ಣ, ಚಾ ಬೇಕಂದ್ರ ನಾಳೆ ಸಿಗ್ತದ, ನಾವು ಸಿಗಂಗಿಲ್ಲ.
ಹೌದಲ್ರಿಪ್ಪ.
ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ.
ನೀವ್ಯಾಕೆ ಸಿಗಲ್ಲ? ಮತ್ತೊಂದು 20,000 ಕೊಟ್ರೆ ಮತ್ತೆ ನಾಳೆ ಬರತ್ತೀರಿ.
ಮತ್ತು ನಾಳೆ ಶಾಪುರ ತಾಲೂಕದವ್ರನ್ನ ಇಲ್ಲೇ ಕರೆಸ್ತೇನೆ.
ಅವರು ಬಂದು ಇಲ್ಲೇ ಕೇಳ್ಬರಕ್ರಿ.
ಇವತ್ತು ಮಲ್ಲೂರ ಗ್ರಾಮ ಅಂದ್ರ ಬಸಣ್ಣ ಸ್ವತಃ ನನಗ ತವ್ರ ಮನಿ ಇದ್ದಂಗ.
ಹೌದಲ್ರಿವ, ನಿಮ್ಗ ತವ್ರ ಮನಿ ಇದ್ದಂಗ, ಈ ಮುದುಕ್ಯಾಗ ನನಗ ಗಂಡನ ಮನಿ ಇದ್ದಂಗ.
ಹೌದು. ಮತ್ತ
ಹೌದಲ್ಲ?
ಏನಂದಿ?
ಹ್ಞೂ ಹ್ಞೂ. ಅಕ್ಕವ್ರ
ನೀ ತಿಳಿದು ಮಾತಾಡತ್ತೀಯೋ ಇನ್ನು ತಿಳಿಯಲ್ದ ಮಾತಾಡತ್ತೀಯೋ?
ಯಾಕ್ರಿವಾ
ಗಂಡನ ಮನಿ ಅಂದ್ರೆ ಏನಂತ ಗೊತ್ತದ ನಿನಗ?
ಯಾಕ್ರಿವಾ?
ಹೆಣ್ಮಕ್ಳಿಗೆ ಅಟ್ಟ ತವ್ರ ಮನಿ ಗಂಡನ ಮನಿ ಇರ್ತಾವತ್ತೇಳಿ ಪ್ರಪಂಚಕ್ಕ ಗೊತ್ತದ.
ಅಕ್ಕವ್ರ, ಆ ಭಗವಂತ ನಿಮಗೆ 2 ಮನಿ ಕೊಟ್ಟನತ್ತಂದ ನೀವೇನ್ ಜಿಗದಾಡ್ಲಕ್ ಹೋಗ್ಬ್ಯಾಡ್ರಿ.
ಯಾಕ?
ನಮಗೂ 2 ಮನಿ ಕೊಟ್ಟನ್ರಿ. ಯಾವ್ಯಾವ ಗೊತ್ತತ್ತನ್ರಿ? ಇಲ್ಲಿ ಹೇಳ್ರಿ, ಇಲ್ಲಿ
ಆಯ್ತಾಯ್ತು, ಇಲ್ಲ ಮಾತಾಡೋದು ಬೇಡ ಅಂದಾರ. ಇನ್ನೊಂದು ಕೊನೆಯದಾಗಿ ಒಂದು ಮಾತು ಹೇಳೋದದ.
ಏನ್ರಿಪ್ಪ?
ರಾತ್ರಿ ಟೈಮ್ ಕಾರ್ಯಕ್ರಮ ಇರೋದ್ರಿಂದ ಬರೀ ಹಾಡ್ಕೋತ ಹೋಗೋದ್ರಿಂದ ನಿಮಗೆ ನಿದ್ದೆ ಬರ್ತಾವ.
ಹೌದು
ನಿಮಗೆ ನಿದ್ದೆ ಬಂದು ಅಂದ್ರೆ ನೀವು ಮನೆಗೆ ಹೋಗ್ತೀರಿ.
ಹೌದು.
ನೀವು ಮನೆಗೆ ಹೋದ್ರಿ ಅಂದ್ರೆ ಸಭಾ ಚಂದ ಆಗಂಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ಆ ಮನರಂಜನೆ ರೂಪವಾಗಿ ಆಗಲಿ ಆಧ್ಯಾತ್ಮಿಕವಾಗಲಿ ಒಂದೆರಡು ಮಾತು ಮಾತಾಡ್ತೀವಿ.
ಮತ್ ಹೌದು
ಯಾಕಂದ್ರೆ ಈ ದೈವೆಲ್ಲ ನಮಗೂ ಗುತ್ತಿಗೆ ಕೊಟ್ರಿ ಅಂದ್ರೆ ಚಂದ ಕಾರ್ಯಕ್ರಮ ನಡೀತಾವ.
ಹೌದು.
ನೀವು ಪಗಾರದಂಗ ದುಡೀರಿ ಅಂದ್ರೆ ನಮ್ಮದೇನು ಅಭ್ಯಂತರ ಇಲ್ಲ.
ಏನಿಲ್ಲಿವಾ?
ಆ ಕಾರ್ಯಕ್ರಮ ನಡೆಸೋದದ.
ಏ ಸುಮ್ಕೊಂಡ್ರು ನೀನ್ ಅವನ ನಾವು ನಮ್ಮನ ಇಟ್ಟು ಕಾಡತದಿ, ಮನ್ಯಾಗ ಅವ್ವನ ಇಟ್ಟು ಕಾಡಿರ್ಬೇಕತ್ನ.
ಅದಕ್ಕೆ ಇರ್ಲಿ, ನಿಮಗೆ ಹೆಂಗ ಅಪೇಕ್ಷೆ ಅದಲ್ಲ ಆ ರೀತಿ ನಡೆಸ್ತೀವಿ.
ಹೌದು ಹೌದು.
ನೀವು ಗದ್ದಲ ಮಾಡಬೇಡ್ರಿ, ನೀವು ಜಗಳ ಮಾಡಬೇಡ್ರಿ.
ಮಗ ಅವ್ವ ಬಂದಾಕಿಲ್ಲ, ಬಹುಶಃ ಅಂದಾಗ ಜಿಗದಾಡತ್ತಾನ್ರಿ.
ಮಲ್ಲೂರ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನಿ ಹಿಂಡ ಬಂದಂಗ, ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪೌಳ್ಯಾಗ.
ಬಂದಂಗ
ಬದಲಾಗಿ ಮಾಳು ಕ್ಯಾಲಿ ಬರದರ ದಾಳ ಬಾರಿಸಿದಂಗ.
ಮೊದಲಾಗಿ ಮಾಲನ್ನ ಚಾಲ ಬರದರೋ ತಾಳ ಬಾರಿಸಿದಂಗ.
ಸಂತಿಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು
ಸಾಧು ಕೊಕ್ಕೆಲ್ಲ ನಂಗ
ಜನ ಅಂದರ ಕಾಮಿಡಿ ಕೆಂಗ. ಬಾಳಿಲ್ಲ ದೂರ ಹೋಗೋನು ಬಾರ
ನೂರ ಓರ
ಬೀರನ್ನ ದೇವರದು ಜಾತ್ರೆ ನಡೆದೈತಿ
ಎಷ್ಟೊಂದು ಸುಂದರ. ನಂದಿಗೆ ಬಂದಾರ ಬಂದಾರ, ನಂದಿಗೆ ಬಂದಾರ ಬಂದಾರ. ವೀರಣ್ಣ ದೇವರ ಭಕ್ತಿಯ ಗುಡುರು ಬಾಳೆಯ ಬಂಗಾರ, ಬಾಳೆಯ ಬಂಗಾರ. ಏ ಬಾಳಿಲ್ಲ ದೂರ ಹೋಗೋಣ ಬಾರ ಮಲ್ಲೂರ ಓರ. ವೀರಣ್ಣ ದೇವರ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ನಾನೇ ನಂದಿಲ್ಲ ಬಾರೋ ನನ್ನ ಬೀರನ್ನ ದೇವ ಎನ್ನ ಮೇಲೆ
ದಯೆ ತೋರ
ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ ಎನ್ನ ಮೇಲೆ
ದಯೆ ತೋರ
ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ ಎನ್ನ ಮೇಲೆ
ದಯೆ ತೋರ
ನಾನೇ ನಂದಿಲ್ಲ ಬಾರೋ ನನ್ನ ಬೀರನ ದೇವ ಎನ್ನ ಮೇಲೆ
ದಯೆ ತೋರ.
ಆ ಆ ಆ. ಆ.